ನಂಬಿಕೆ ಶುದ್ಧವಾದ ಶ್ವೇತವರ್ಣದ ಕಾಗದ. ಕೊಳೆಯಾದರೂ ಕರೆಯಾದರೂ ಮಾಸಿ ಮಸಿಯಾದರೂ ಉಪಯೋಗಕ್ಕೆ ಬಾರದು. ಆರಂಭದಿಂದ ಅಂತ್ಯದವರೆಗೆ ಆಶ್ವಾಸನೆ ಅಭಯ ನಿರ್ಭಯವಾಗಿ ನಿಲ್ಲಿಸುವುದು ನಂಬಿಕೆ. ಮನುಷ್ಯ ಗುಣದ ಬಣ್ಣಗಳಲ್ಲಿ ನಂಬಿಕೆಗೆ ಒಂದು ಜಾಗವುಂಟು. ನಂಬಿಕೆ ಗೆಳೆಯರ ಬಂಧು ಬಳಗದವರ ಭರವಸೆ. ಬೆಳೆಸುವುದು ಜೊತೆಯಲ್ಲೇ, ಕಳೆದುಕೊಳ್ಳುವುದು ಎದುರಲ್ಲೇ. ಮನುಷ್ಯನಿಗೆ ಅವನ ಮೇಲೆ ಮೊದಲು ನಂಬಿಕೆ ಇರಬೇಕು. ಪ್ರಗತಿ ಸಾಧಿಸಬೇಕಾದರೂ ಬೇಕು ನಂಬಿಕೆ. ನಂಬಿಕೆಯ ನವಿಲು ಮನಸ್ಸಿನಲ್ಲಿ ಪ್ರತಿಕ್ಷಣ ನರ್ತಿಸಬೇಕು. ನಂಬಿಕೆ ಕಳೆದುಕೊಂಡವನ ಜೀವನ ಬಾಯಲ್ಲಿ ಮಾತು ಬಾರದೆ ಹಾಡುವ ಗಾನ. ನಂಬಿಕೆಯನ್ನು ನಂಬಿ ಕೆಟ್ಟವರಿಲ್ಲ. ನಂಬಿಕೆ ಇಲ್ಲದ ಜೀವನ ಬಂಡಿ ಸಾಗುವುದಿಲ್ಲ. ನಂಬಿಕೆ ನರಮನುಷ್ಯನ ಆಭರಣ. ಕಾಪಾಡಿಕೊಂಡರೆ ಮೌಲ್ಯ ಹೆಚ್ಚು, ಕಳೆದುಕೊಂಡರೆ ಹಿಡಿಯುವುದು ಹುಚ್ಚು.